ಮುನಿಯಪ್ಪನವರು ಅನಧಿಕೃತವಾಗಿ ಕಳ್ಳತನದಲ್ಲಿ ಈ ಮೂರು ತಿಂಗಳ ಅವಕಾಶವನ್ನ ಕೇಳಿದ್ರಲ್ಲ, ಅದರ ಮೂಲಕ ಅವರು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದಿದ್ದು ಇಲ್ಲಿ ಕೂತಿದಾರಲ್ಲ ಅವ್ರ ತಲೆ ಮೇಲಲ್ಲ, ನೀವು ಸರ್ಕಾರಿ ನೌಕರಿದ್ದೀರಲ್ಲ ನಿಮ್ಮ ತಲೆ ಮೇಲೆ ಎಳೆದಂತ ಚಪ್ಪಡಿ ಅದು.
ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡಿ ಮತ್ತು ನಮ್ಮ ವಿಡಿಯೋಗಳ ಮೊದಲ ವೀಕ್ಷಕರು ನೀವಾಗಲು ಆಲ್ ನೋಟಿಫಿಕೇಶನ್ ಮೇಲೆ ಪ್ರೆಸ್ ಮಾಡೋದನ್ನ ಮರೆಯಬೇಡಿ.
ಇಮಿಡಿಯೇಟ್ ಎಫೆಕ್ಟ್ ಒಳ ಮೀಸಲಾತಿನ ಜಾರಿ ಆಗಿದ್ದಿದ್ರೆ ಕೇವಲ ಮೂರ್ನಾಲ್ಕು ತಿಂಗಳುಗಳಲ್ಲಿ ನಿಮಗೆ ಪ್ರಮೋಷನ್ಗಳಾಗ್ಬಿಡ್ತಿತ್ತು. ಇವತ್ತು ಒಬ್ಬ ಪಿ ಸಿ ಆಗಿದ್ದವನು ಇಮಿಡಿಯೇಟ್ ಎಫೆಕ್ಟ್ ಒಬ್ಬ ದಫೇದಾರ್ ಆಗ್ತಿದ್ರು, ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಎಸ್ ಐಗಳಾಗ್ತಾ ಇದ್ರು, ಲಾಂಗ್ ಡ್ಯೂರೇಷನ್ ಆ ಅಧಿಕಾರವನ್ನು ಅನುಭವಿಸ್ತಾ ಇದ್ರು. ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲಾಕಿದ್ದು ಕೆ ಎಚ್ ಮುನಿಯಪ್ಪ. ನೀವ್ ಹೇಳ್ತೀರಿ ನಮ್ ಸಮುದಾಯವನ್ನು ಯಾಕೆ ಬೈತೀರಿ? ಬೈಯೋದಲ್ಲ ಸ್ವಾಮಿ, ತಲೆ ಮೇಲೆ ಬೆರೆಸ್ಬೇಕಿತ್ತು ಅವ್ರನ್ನ. ಅದಕ್ಕೆ ಹೇಳ್ತಾ ಇದೀನಿ, ವಿದ್ಯಾರ್ಥಿಗಳು ನಿಮ್ಗೇನು ಈಗ ಮೂರ್ನಾಲ್ಕು ತಿಂಗಳಲ್ಲಿ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರಿ, ನೀವು ಕ್ಯೂನಲ್ಲಿದ್ದೀರಿ, ಪ್ರಮೋಷನ್ ಲಿಸ್ಟ್ ಅಲ್ಲಿದ್ದವರು, ನಿಮಗೆ ನಿಮ್ಮ ತಲೆ ಮೇಲೆ ಚಪ್ಪಡಿ ಹಾಕಿರೋದು ನೀವ್ ಎದ್ದೇಳ್ಬೇಕು ಅವ್ರ ವಿರುದ್ಧ, ನಾನೇದೇನೋ ಆಗ್ಬೇಕಾಗಿಲ್ಲ. ಮತ್ತೆ ಇದಕ್ಕೇನಾದ್ರೂ ಬಿಜೆಪಿ ಬಣ್ಣ ಕಟ್ಟೋರು ನಾನು ಹೇಳ್ತಾ ಇದ್ದೀನಿ, ಇಷ್ಟು ಜನಸಾಗರ ಇದೆಯಲ್ಲ, ಇಷ್ಟು ಜನಸಾಗರ ಸ್ವ ಇಚ್ಛೆಯಿಂದ ಬಂದಿರುವಂತದ್ದು ಇಲ್ಲಿ. ನಾನು ಮುಂಚೆನೆ ಕೇಳಿದ್ದೆ, ವಿರೋಧ ಪಕ್ಷದ ನಾಯಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅಡ್ರೆಸ್ ಮಾಡಿ ಸರ್ಕಾರವನ್ನು ಆಗ್ರಹಿಸಬೇಕು ಅಂತ. ಅವ್ರಿಗೆ ಆ ಪವರ್ ಇದೆ, ವಿಧಾನ ಪರಿಷತ್ ಅಲ್ಲಿ ಮಾತಾಡ್ಲಿ ಅಂತ. ಯಾಕೆ ಬರಲ್ಲ ಗೊತ್ತಿಲ್ಲ ಅಣ್ಣ, ದಯವಿಟ್ಟು ಈಗಾದ್ರೂ ಟ್ರೈ ಮಾಡಿ. ವಿರೋಧ ಪಕ್ಷದ ನಾಯಕರು ಬರ್ಬೇಕು. ಅವ್ರು ಯಾರೋ ಇಲ್ಲಿ ಬಿಜೆಪಿ ಕಾರ್ಯಕ್ರಮ ಅಂತ ಅವ್ರ ಸವಾಲ ಕೇಳ್ತೀನಿ, ವಿರೋಧ ಪಕ್ಷದ ನಾಯಕ ವಿಜಯೇಂದ್ರ ಅವರು ಬರ್ಲಿ. ನಿಮ್ಮ ಪಕ್ಷದವರು ಬಡವಡಿಕೆ ರೋಡಲ್ಲಿ ಮಾತಾಡೋದಲ್ಲ, ನಿಮ್ಮ ಪಕ್ಷದ ಶಾಸಕರಿಗೆ ಹೇಳಿ ವಿಧಾನಸಭೆಯಲ್ಲಿ ಮಾತಾಡಿ ಅಂತ. ನೀವು ಬಿಜೆಪಿ ಊರು ತುಂಬಾ ಹೇಳ್ತೀರಿ ನಾವು ಒಳ ಮೀಸಲಾತಿ ಪರವಾಗಿದ್ದೀರಿ, ಒಳ ಮೀಸಲಾತಿ ಪರವಾಗಿದ್ದೀರಿ ಅಂತ. ಅದು ರಸ್ತೆಯಲ್ಲಿ ಹೇಳೋದಲ್ಲ, ನೀವು ವಿಧಾನಸಭೆಯಲ್ಲಿ ಹೇಳಿ, ವಿಧಾನ ಪರಿಷತ್ತಲ್ಲಿ ಹೇಳಿ, ಆ ಪಕ್ಷದ ಅಧ್ಯಕ್ಷರು ಬಂದಿಲ್ಲ ಹೇಳಿ, ನನ್ನ ಶಾಸಕರನ್ನ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೆ ಹೇಳ್ತೀನಿ, ಹೇಳಿಸ್ತೀನಿ ಅಂತ ಅದನ್ನ ಆಗ್ರಹಿಸ್ತಾ ಇದ್ದೀವಿ. ಈ ಪ್ರಗತಿಪರ ಅಂತ ಹುಚ್ಚರು ಕೆಲವರು ಹೇಳ್ತಾರೆ, ಬಿಜೆಪಿ ಯಾರು ಬಂದ್ರೆ ಅದು ಬಿಜೆಪಿ ಪ್ರೋಗ್ರಾಮ್ ಆಗ್ಬಿಡ್ತದಂತೆ. ನೀವು ತಾಕತ್ತಿಲ್ಲ, ನೀವೇ ಬರ್ರಪ್ಪ, ಈ ಪ್ರೋಗ್ರಾಮ್ ನಿಮ್ಮದ್ ಮಾಡ್ಕೊಳ್ರಿ, ನೀವು ಬರ್ರಿ ನೋಡಿ, ಅಬ್ಸರ್ವ್ ಮಾಡಿ. ನನ್ನ ಒಲೆಮಾದಿಗ ಸಮುದಾಯದ ಯುವಕರನ್ನ ಪಾಂಪ್ಲೆಟ್ ಹಚ್ಚೋದಕ್ಕೆ, ಘೋಷಣೆ ಕೂಗೋದಕ್ಕೆ, ಜೈಕಾರ ಹಾಕೋದಕ್ಕೆ, ಅವ್ರಿಗೆ ಘೋಷಣೆಗಳು ಕೂಗೋದಕ್ಕೆ ನಮ್ಮನ್ನು ಉಪಯೋಗಿಸ್ಕೋತಾರೆ. ನಮ್ಮ ಸಮುದಾಯದ ಹಕ್ಕನ್ನ ಇಲ್ಲಿ ಪ್ರತಿಪಾದಿಸಬೇಕು ಬನ್ನಿ ಅಂತಂದ್ರೆ ಒಬ್ಬನು ಕಾಣ್ತಾ ಇಲ್ಲ ಇಲ್ಲಿ. ಅವ್ರು ಅನ್ಕೊಂಡ್ಬಿಟ್ಟವ್ರೆ ನಾವು ಬೆರಳೆಣಿಕೆ ಐವತ್ತು ಜನ ಮಾತಾಡೋದು ರಾಜ್ಯ ಕೇಳುತ್ತೆ ಅಂತ. ಇನ್ನು ಮುಂದೆ ನಿಮ್ಮ ಕಾರ್ಯಕ್ರಮಗಳನ್ನ ನಮ್ಮ ಶೋಷಿತ ಸಮುದಾಯ, ನಮ್ಮ ಒಲೆಮಾದಿಗ ಸಮುದಾಯ ನಿಮ್ಮ ಕಾರ್ಯಕ್ರಮಗಳನ್ನ ಬಹಿಷ್ಕರಿಸ್ತೀವಿ. ನೀವು ನವರಂಗಿಗಳು, ಪ್ರಗತಿಪರರಿದ್ದೀರಲ್ಲ, ನೀವು ನವರಂಗಿಗಳು, ಮುಖವಾಡಿಗಳು ನೀವು. ಇಂಥ ಒಂದು ಶೋಷಿತ ಸಮುದಾಯದ ಧ್ವನಿಯನ್ನ ನೀವು ಅಡ್ರೆಸ್ ಮಾಡಕ್ಕೆ ಬರಕ್ ತಾಕತ್ತಿಲ್ಲ, ಬಂದವ್ರ ಮೇಲೆ ಗೂಬೆ ಕೂರ್ಸಕ್ ಬರ್ತೀರಿ ಇಡಿಯಟ್ಗಳು. ಇನ್ನು ಮುಂದೆ ಅವ್ರ ಬಗ್ಗೆ ಬಹಳ ಎಚ್ಚರಿಕೆ ಇದ್ದಾರೆ. ಪ್ರಗತಿಪರರು ಬೋರ್ಡ್ ಹಾಕೊಂಬತ್ತಾರಲ್ಲ, ಅವ್ರು ನಯವಂಚಕರು, ಡಬಲ್ ಗೇಮ್ನವರು ಅವರು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆ ಇದ್ದಾರೆ ನೀವು.
ಯಾವ ಶೋಷಣೆಗಳು ಪಡೆದ ಮಾತಾಡಲ್ಲ ಅರ್ಥ ಏನು? ಸರ್ಕಾರಕ್ಕೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ನಾವೇನು ಮುಚ್ಚಿಟ್ಟಿಲ್ಲ ಮುಚ್ಚಿಟ್ಟಿಲ್ಲ ಸರ್ಕಾರಕ್ಕೆ ಹೇಳಿದ್ದೀವಿ. ನಾವು ನ್ಯಾಯವನ್ನ ಪಡೆದು ಮನೆಗೆ ಹೋಗ್ತೀವಿ, ಖಂಡಿತವಾಗ್ಲೂ ನ್ಯಾಯ ಪಡೆದೆ ಮನೆಗೆ ಬರಲ್ಲ ಅಂತ ಮನೇಲಿ ಪ್ರಮಾಣ ಮಾಡಿ ಬಂದಿದ್ದೀವಿ. ಈ ಸರ್ಕಾರ ನಮ್ಮನ್ನು ತಡೆಯೋದು ಪ್ರಯತ್ನ ಪಟ್ರೆ ಹೆಣ ವಿಧಾನಸೌಧಕ್ಕೆ ಬರ್ತದೆ ಅಂತ ಹೇಳಿದ್ವಿ. ಈಗಲೂ ಬದ್ಧವಾಗಿದ್ದೀವಿ, ಏನ್ ಅದರಿಂದ ಹಿಂತೆಗೆದಿಲ್ಲ. ಅನಾಹುತ ಮಾಡ್ಬಿಡ್ತೀವಿ ಸರ್ಕಾರಕ್ಕೆ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್. ಕಾರಣ ಏನ್ ಗೊತ್ತಾ? ಇವತ್ತು ಇಲ್ಲಿ ಕಾರ್ಯಕ್ರಮ ಮುಗಿದು ಕೂಡ್ಲೆ ನಮಗೆ ನಮ್ಮ ನ್ಯಾಯ ದಕ್ಕುವ ಹಾದಿಯಲ್ಲಿ ಸಮಾಧಾನ ಆಗಿಲ್ಲ ಅಂತಂದ್ರೆ ನಾವ್ ಯಾರು ಮನೆಗೆ ಹೋಗ್ತಿಲ್ಲ. ಇಮಿಡಿಯೇಟ್ ಎಲ್ಲಿ ಹೋಗ್ತಾ ಇದೀವಿ? ಜನ ಎಲ್ಲಿ ಹೋಗ್ತಾ ಇದೀವಿ? ಬೀದರ್. ಇಮಿಡಿಯೇಟ್ ನಾವಿಷ್ಟು ಜನ ಮನೆಗೆ ಹೋಗ್ತಾ ಇಲ್ಲ, ಬೀದರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಬೀದರ್? ಇವ್ರೇನೋ ಟೈಮ್ ಕೇಳ್ತಾರಲ್ಲ, ಆ ಟೈಮ್ ನೀವು ತಗೊಳ್ಳಿ, ಅಲ್ಲಿವರೆಗೂ ನಿಮ್ಗೆ ಗುಂಡಿಗಳನ್ನ ತೋಡುವಂತ ಕೆಲಸವನ್ನ ಕರ್ನಾಟಕ ಪೂರ್ತಿ ಮಾಡ್ಕೊ ಬರ್ತೀವಿ ಅಂತ ಬೀದರ್ ಕೊಡ್ತೀವಿ. ನಿಮಗ್ ತಾಕತ್ತಿದ್ರೆ Z P T P ಎಲೆಕ್ಷನ್ಗಳನ್ನ ಅದ್ ಹೆಂಗೆ ನಡೆಸ್ತೀರಾ ಅಂತ ಇಲ್ಲಿ ಕೂತಿದೀವಲ್ಲ, ಪ್ರಾಣನ ಒತ್ತೆ ಇಟ್ಟು ಬೀದರ್ಗೆ ಹೋಗ್ತಾ ಇದ್ವಿ. ಅಲ್ಲಿಂದ ಮತ್ತೆ ಶುರು ಮಾಡ್ತೀವಿ, ಸ್ಟಾರ್ಟಿಂಗ್ ಫ್ರಮ್ ಝೀರೋ. ಈಗೇನು ಆಗಿಲ್ಲ ಅಂತ ತಿಳ್ಕೊಂಡ್ಬಿಡ್ತೀವಿ, ನಾವೇನು ಮಾಡ್ಲೇ ಇಲ್ಲ ಅನ್ಕೊಂಡ್ಬಿಡ್ತೀವಿ. ಬೀದರಿಂದ ಮತ್ತೆ ಶುರು ಮಾಡ್ತೀವಿ. ಕರ್ನಾಟಕದ ಜನ ಮೆಟ್ಟಿಡ್ಕೊಂಡು ನಿಮ್ ಮನೆಗೆ ನುಗ್ತಾರೆ. ಏನ್ ಹುಡುಗಾಟನಾ? ಏನ್ ಹುಡುಗಾಟನ? ಈ ರಣಬಿಸಿಲಲ್ಲಿ ಇಪ್ಪತ್ತು ದಿವಸ ನಡೆದಿದ್ದಾಯ್ತು, ಉತ್ತರ ಇಲ್ಲ, ಏನೋ ಮಾಡ್ತಾರೆ, ಮನೆಗೆ ಹೋಗ್ತಾರೆ, ನೋಡೋಣ. ಮತ್ತೆ ಅವತ್ತಿನ ಭಾಷೆ, ಅವತ್ತಿನ ನಡವಳಿಕೆ, ಅವತ್ತಿನ ಭಾಷಣ, ಅವತ್ತಿನ ಪತ್ರಿಕಾಗೋಷ್ಠಿ, ಅವತ್ತಿನ ಈ ಸಮಾಜದ ನೌಕರರು, ವಿದ್ಯಾರ್ಥಿಗಳ ಸಮಾಲೋಚನೆ, ಅದೆಲ್ಲವೂ ಹಿಂಗಿರೋದಿಲ್ಲ. ಒಂದೊಂದು ಒಂದೊಂದು ಕಾರ್ಯಕ್ರಮನೂ ಕೂಡ ಈ ಒಬ್ಬೊಬ್ಬ ಶಾಸಕನ ಸಮಾಧಿ. ಆ ಕೆಲಸವನ್ನ ಮಾಡೋದಕ್ಕೆ ಬೀದರ್ಗೆ ಹೋಗ್ತಾ ಇದ್ದೀವಿ. ನಮ್ ಜೊತೆಲಿ ಇರ್ತೀರಾ? ಈಗ ನಾವು ಬೀದರ್ಗೆ ಹೋದ್ರೆ ಅಲ್ಲಿಂದ ಅನ್ನ ಕೊಡ್ಬೇಕು, ಜೊತೆಗೆ ಬಾಡ್ ಕೊಡ್ಬೇಕು, ನಡೆಯಕ್ ಶಕ್ತಿ ಬೇಕು, ಇನ್ನೇನ್ ಬೇಕು? ನಮ್ಮ ಮನೆಗೆ ಹೇಳ್ಬಿಡ್ತೀವಿ, ಒಂದ್ ಎರಡು ವರ್ಷ ಯುದ್ಧಕ್ಕೆ ಹೋಗಿದೀವಿ ಅಂತ ತಿಳ್ಕೊಳ್ಳಿ ನೀವು, ಸತ್ತೋದ್ರು ಹೋಯ್ತು, ಬಂದ್ರೆ ಜೈಮಾಲೆ ಅಂತ ತಗೊಂಡು ಮನೆಗೆ ಬರ್ತೀವಿ ಅಂತ ಪ್ರಮಾಣ ಮಾಡಿದೀವಿ, ಹಂಗೆ ಹೋಗ್ತೀವಿ, ಹೌದಲ್ವಾ? ಎಲ್ಲರೂ ಹೊಂಟಿದೀವಿ ಬೀದರ್ಗೆ. ಸರ್ಕಾರಕ್ಕೆ ಕಡೆ ಎಚ್ಚರಿಕೆ ಇದು, ನ್ಯಾಯವನ್ನು ಪಡೆಯೋರ್ಗು ಮನೆಗೆ ಬರಲ್ಲ, ಇದು ತೀರ್ಮಾನ.
ಈ ಕೂಡಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವ ಗಂಟೆ ಚಿತ್ರದ ಮೇಲೆ ಪ್ರೆಸ್ ಮಾಡಿ.